ಹೈ ಪೇಯಿಂಗ್ ಸ್ಕಿಲ್, ಲಕ್ಷಗಟ್ಟಲೆ ದುಡ್ಡು ಬರ್ತಾ ಇರುವಂತಹ ಸ್ಕಿಲ್ ಅಂದರೆ ಕಮ್ಯುನಿಕೇಷನ್ ಸ್ಕಿಲ್. ಕಮ್ಯುನಿಕೇಷನ್ ಸ್ಕಿಲ್ಲಲ್ಲಿರುವಂಥ ಕೆಲವೊಂದು ಸೀಕ್ರೆಟ್ಸ್ಗಳನ್ನು, ಅಂದರೆ ಸ್ಟೋರಿ ಟೆಲ್ಲಿಂಗ್ ಸೀಕ್ರೆಟ್ಸ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇರೋದು. ಸ್ಟೋರಿ ಟೆಲ್ಲಿಂಗ್ ಸೀಕ್ರೆಟ್ಸಲ್ಲಿ ಮೊದಲನೇದು ವಿಜುವಲ್ಸ್. ನಿಮ್ಮ ಹತ್ರ ಲಕ್ಷ ಇದೆಯಾ, ಕೋಟಿ ಇದೆಯಾ, 100 ಕೋಟಿ ಇದೆಯಾ, 1000 ಕೋಟಿ ಇದೆಯಾ ಅಂದರೆ ಸಂಖ್ಯೆ ಜನರಿಗೆ ಅರ್ಥ ಆಗಲ್ಲ. ದೃಶ್ಯ, ನಾನು ಈ ರೀತಿ ಇದ್ದೆ, ಈ ರೀತಿ ಆದೆ, ಸಣ್ಣ ಮನೆ, ಸಾಲ, ಬಿಸ್ನೆಸ್ ಲಾಸು, ಈ ರೀತಿ ಅಂದರೆ ಜನ ನಂಬ್ತಾರೆ. ಇದರ ನಂತರ ಕಾರು, ಬಂಗ್ಲೆ, ಐಷಾರಾಮಿ ಜೀವನ, ಈ ರೀತಿ ಆದೆ ಅಂದರೆ ಜನ ನಂಬ್ತಾರೆ. ದೃಶ್ಯನ ತೋರಿಸ್ಬೇಕು. ಎರಡನೇದು ಇಮೋಷನ್ಸ್, ಅವರ ಭಾವನೆನ ಎಬ್ಬಿಸಬೇಕು, ಎಚ್ಚರಿಸಬೇಕು. ನಾವೊಂದು ವಿಷಯ ಹೇಳ್ತಿರ್ಬೇಕಾದ್ರೆ, ಒಂದು ಎಕ್ಸಾಂಪಲ್ಲು, ಸಾಲಗಾರ ಬಂದು ನಮ್ಮ ಮನೆ ಹತ್ರ ಬಂದಾಗ ನನ್ನ ತಲೆ ಚಿಟ್ಟು ಹಿಡ್ದೋಯ್ತು, ಟೆನ್ಷನ್ ಆಯಿತು ಅಂದಾಗ ನಿಮ್ಮ ಎಕ್ಸ್ಪ್ರೆಷನ್ನು ಯಾವ ರೀತಿ ಇರುತ್ತೆ, ಆ ರೀತಿ ಮಾಡಿದಾಗ ಜನರಿಗೆ ಹೌದೌದು ಅನಿಸುತ್ತೆ. ಜನ ನಿಮ್ಮ ಹತ್ರ ಕನೆಕ್ಟ್ ಆಗ್ತಾರೆ. ನೀವು ನಗ್ತಾ ಈ ವಿಷಯ ಹೇಳಿದ್ರೆ ಅದು ಫೇಕ್ ಅಂತ ಗೊತ್ತಾಗುತ್ತೆ. ಜನರು ನಿಮ್ಮ ರಿಯಾಲಿಟಿನ ನಿಮ್ಮ ಮನೆ ಹತ್ರ ಬಂದು ನೋಡಲ್ಲ. ನೀವು ಮಾಡೋ ವಿಡಿಯೋ, ವೆಬಿನಾರು ಅಥವಾ ಲೈವ್ ವರ್ಕ್ಶಾಪ್ ಆಗಿರ್ಬೋದು, ನೀವು ಸ್ಟೇಜ್ ಮೇಲೆ ಯಾವ ರೀತಿ ಇರ್ತೀರಾ ಅದನ್ನು ಅಬ್ಸರ್ವ್ ಮಾಡ್ತಾರೆ. ಸ್ಕೂಲಲ್ಲಿ ನೋಡಿ, ಕೆಲವೊಬ್ಬ ಶಿಕ್ಷಕರು ನಮಗೆ ಇಷ್ಟ ಆಗ್ತಿದ್ರು, ಸ್ವಲ್ಪ ಜೋಕ್ ಮಾಡೋ ಸ್ವಭಾವ, ಇಮೋಷ್ನಲ್ಲಿ ಕನೆಕ್ಟ್ ಆಗೋಂಥವ್ರು. ಅದೇ ಬೋರಿಂಗ್ ಟೀಚರ್ ಬಂದರೆ ನಮಗೆ ಬೇಜಾರಾಗೋದು, ಬೋರ್ ಅನ್ಸೋದು. ಯಾಕೆ ಹೀಗೆ ಅಂದರೆ ನಮ್ಮ ಬ್ರೈನಲ್ಲಿ ಕೆಲವೊಂದು ಕೆಮಿಕಲ್ಸ್ ರಿಲೀಸ್ ಆಗುತ್ತೆ, ಆವಾಗ ನಮ್ಮ ಮೂಡ್ ಚೇಂಜ್ ಆಗುತ್ತೆ. ನಾನು ಈಗ ಒಂದು 6 ತಿಂಗಳ ಹಿಂದೆ ಒಂದು ವರ್ಕ್ಶಾಪ್ ಅಟೆಂಡ್ ಮಾಡಿದ್ದೆ ಬೆಂಗಳೂರಲ್ಲಿ, ಫೈನಾನ್ಷಿಯಲ್ ನಾಲೆಜ್ ಬಗ್ಗೆ, ದುಡ್ಡಿನ ಬಗ್ಗೆ ಕಲೀಲಿಕ್ಕೆ. ಅವರು ಸ್ಟಾರ್ಟ್ ಮಾಡಿದ್ದೆ ಸ್ಟೋರಿ ಟೆಲ್ಲಿಂಗಿಂದ. ನಾನು ಬಿಸ್ನೆಸ್ ಮಾಡಿದೆ, ಲಾಸ್ ಆಯಿತು, ತುಂಬ ಸಾಲ ಆಯಿತು, ಮನೆ ಹತ್ರ ಜನ ಬರೋರು, ಒಬ್ಬನಂತೂ ಒಂದೇಟು ಹೊಡೆದು ಬಿಟ್ಟ. ಈ ರೀತಿ ಅಂದಾಗ ನಾವು ಎಮೋಷ್ನಲ್ಲಿ ಬೇಗ ಕನೆಕ್ಟ್ ಆಗಿಬಿಡ್ತೀವಿ. ಇದೇ ಅಂತಲ್ಲ, ಯಾವುದೇ ಸೆಮಿನಾರು, ವರ್ಕ್ಶಾಪ್ ಅಟೆಂಡ್ ಮಾಡಿದಾಗ ನಾನು ಅಬ್ಸರ್ವ್ ಮಾಡಿದಂಥದ್ದು ಇದೆ ಸ್ಟೋರಿ ಟೆಲ್ಲಿಂಗು. ನಾನು ಆವಾಗ ಈ ರೀತಿ ಇದ್ದೆ, ನಾನು ಆ ರೀತಿ ಇದ್ದೆ, ಇವತ್ತು ಈ ರೀತಿ ಆದೆ. ನಾವು ಯಾರಿಗಾದರೂ ಹಣದ ಸಪೋರ್ಟ್ ಮಾಡಿದ್ರೆ, ಹೆಲ್ಪ್ ಮಾಡಿದ್ರೆ ಅಥವಾ ಅವರ ಪ್ರಾಬ್ಲಮಿಗೆ ಸೊಲ್ಯೂಷನ್ ಕೊಟ್ಟರೆ ನಮ್ಗೆ ಯಾವ ರೀತಿ ಫೀಲ್ ಆಗುತ್ತೆ? ಹ್ಯಾಪಿ, ಸ್ಯಾಟಿಸ್ಫ್ಯಾಕ್ಷನ್ನು, ಫುಲ್ಫಿಲ್ಮೆಂಟು. ಯಾಕೆಂದರೆ ನಮ್ಮ ಮೈಂಡು ಆ ರೀತಿಯ ಕೆಮಿಕಲ್ ರಿಲೀಸ್ ಮಾಡುತ್ತೆ, ಎಮೋಷನ್ ಕನೆಕ್ಟ್ ಆಗುತ್ತೆ. ನೀವೊಂದು ಫಿಲ್ಮ್ ನೋಡಬೇಕಾದ್ರೂ ಅಷ್ಟೇ, ನಿಮ್ಗೆ ಗೊತ್ತಿರುತ್ತೆ ಇದು ರಿಯಾಲಿಟಿ ಅಲ್ಲ ಅಂತ, ಆದರೂ ಆ ಮೂವೀಸ್ನ ನೋಡ್ತಾ ನೋಡ್ತಾ ಕಣ್ಣೀರು ಹಾಕ್ತೀರ. ನೀವೇ ಅಂತಲ್ಲ, ನಾನು ಸಹ. ಈಗ ಮೊನ್ನೆ ಯಾವುದೋ ಒಂದು ಹಾಲು ಜೇನು, ರಾಜ್ಕುಮಾರ್ ಮತ್ತು ಮಾಧವಿ ಅಭಿನಯಿಸಿರೋಂಥ ಒಂದು ಫಿಲ್ಮ್ ನೋಡ್ತಾ ಇದ್ದೆ. ಕೊನೆ ಸೀನಲ್ಲಿ ನನ್ನ ಕಣ್ಣಿಂದನೂ ನೀರು ಬಂತು. ದೇಹವು ನಾನು, ಪ್ರಾಣವು ನೀನು, ಅಗಲುವುದುಂಟೆ.
ಚೆನ್ನಾಗಿತ್ತು ಸಾಂಗ್. ಮೂರನೇ ಸೀಕ್ರೆಟ್ಸು ಹೇಳೋದಕ್ಕಿಂತ ಮುಂಚೆ ಒಂದು ಸಣ್ಣ ಸ್ಟೋರಿ ಹೇಳ್ತೀನಿ. ನಾನು ಬಿಸ್ನೆಸ್ ಲಾಸ್ ಆಗಿ ಸಾಲ ಮೈ ಮೇಲೆ ಬಿದ್ದಾಗ ಒಂದು ಸಲ ಏನಾಯಿತು ಅಂದರೆ, ನಮ್ಮ ಶಾಪಲ್ಲಿ ನಮ್ಮ ಪರಿಚಯದವರು ಒಂದು ನಾಲ್ಕೈದು ಜನ ಇದ್ದರು. ಅದೇ ಟೈಮಲ್ಲಿ ನನಗೆ ಸಾಲ ಕೊಟ್ಟಂಥ ವ್ಯಕ್ತಿ ನಾಲ್ಕು ಜನ ಹುಡುಗರು ಕರ್ಕೊಂಡು ಬಂದೇ ಬಿಟ್ಟ. ಕುತೂಹಲ ಆಯ್ತಲ್ಲ? ಇದೇ ಮೂರನೇ ಸೀಕ್ರೆಟು, ಸಸ್ಪೆನ್ಸು. ನಾವು ರೋಚಕವಾಗಿ ಸಸ್ಪೆನ್ಸ್ ಆಗಿ ಮಾತಾಡ್ತಾ ಇದ್ದಾಗ ಜನ ಅಟ್ರ್ಯಾಕ್ಟ್ ಆಗ್ತಾರೆ. ಇದೇ ಮೂರನೇ ಸೀಕ್ರೆಟು. ಬಂದವನು ಏನು ಮಾಡ್ದ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ದುಡ್ಡು ಕೊಟ್ಟ, ಒಂದು ಪ್ರಾಡಕ್ಟ್ ತೊಗೊಂಡ, ಹೋದ ಅಷ್ಟೇ. ಬಟ್ ಹೇಳೋ ರೀತಿ ರೋಚಕವಾಗಿರಬೇಕು. ನೀವು ಮಾತಾಡ್ತಿರ್ಬೇಕಾದ್ರೆ ನಿಮ್ಮ ಮಾತು ಕೇಳಲಿಕ್ಕೆ ತುದಿಗಾಲಲ್ಲಿ ನಿಲ್ಲಬೇಕು, ಆ ರೀತಿ ಮಾತಾಡಬೇಕು. ಸ್ಟೋರಿ ಹೇಳೋದನ್ನು, ಜನರನ್ನು ಹಿಡಿದಿಟ್ಕೊಳ್ಳೋದನ್ನು ಕಲ್ತ್ಕೊಂಡ್ಬಿಟ್ರೆ ನಾವು ಒಳ್ಳೆಯ ಮಾತುಗಾರ ಆಗ್ತೀವಿ. ನಾಲ್ಕನೇದು ಟೊನಾಲಿಟಿ, ನಮ್ಮ ಸ್ವರ, ಧ್ವನಿ, ಪ್ರೊನೌನ್ಸೇಷನು, ಇದನ್ನು ಸರಿ ಮಾಡ್ಕೋಬೇಕು. ಏನು ಮಾಡ್ಬೋದು? ಮೊಬೈಲ್ ಇಟ್ಕೊಂಡು 2 ನಿಮಿಷ 3 ನಿಮಿಷ ವೀಡಿಯೋ ಮಾಡಿಬಿಟ್ಟು ನಿಮ್ಮ ಧ್ವನಿ ಚೆಕ್ ಮಾಡ್ಬೋದು, ಯಾವ ರೀತಿ ಮಾತಾಡ್ತೀವಿ ಅಂತ. ಯಾಕಂದರೆ ನಾವು ಬರೀ ಕೇಳಿಕೊಂಡು ಸೀಕ್ರೆಟ್ಸ್ನ ತಿಳ್ಕೊಂಡ್ರೆ ಆಗಲ್ಲ, ಅದನ್ನು ಇಂಪ್ಲಿಮೆಂಟ್ ಮಾಡಿ ನೋಡಬೇಕು. ನನಗೆ ಸಂಕೋಚ, ಭಯ ಈ ರೀತಿ ಅಂದರೆ ಆಗಲ್ಲ. ಹಿಂದಿನ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಕರೇಜ್, ಎನರ್ಜಿ ಲೆವೆಲ್ನ ಹೈ ಮಾಡ್ಕೋಬೇಕು. ನಮ್ಮ ಫಿಸಿಕಲ್ಲು, ಮೆಂಟಲ್ಲು, ಸ್ಪಿರಿಚುವಲ್ಲು ಎನರ್ಜಿ ಬಗ್ಗೆ ಮುಂದಿನ ವೀಡಿಯೋದಲ್ಲಿ ಮತ್ತೆ ಹೇಳ್ತೀನಿ. ಇದರಲ್ಲಿ ಸಿಂಪಲಾಗಿ ಹೇಳಬೇಕಂದ್ರೆ, ಫಿಸಿಕಲ್ ಎನರ್ಜಿಗೆ ಒಳ್ಳೆ ಊಟ ಮಾಡಿ, ತರಕಾರಿ, ಹಣ್ಣಂಪಲು, ಜಂಕ್ ಫುಡ್ ತಿನ್ನಬೇಡಿ. ಜಂಕ್ ಫುಡ್ ತಿಂದರೆ ನಿಮ್ಮ ಎನರ್ಜಿ ಲೋ ಫೀಲ್ ಆಗುತ್ತೆ. ಮೆಂಟಲ್ ಎನರ್ಜಿಗೆ ಓದ್ರಿ. ಸ್ಪಿರಿಚುವಲ್ ಎನರ್ಜಿ ಏನು ಮಾಡ್ಬೋದು ಅಂದರೆ, ಈಗ ನಾನು ಮಾಡ್ತಾಯಿದ್ದೀನಲ್ಲ, ನನಗೆ ಗೊತ್ತಿರೋ ವಿಚಾರ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಜನರಿಗೆ ಕೊಡಿ, ಡೊನೇಟ್ ಮಾಡಿ, ಕೊಡಬೇಕು. ನಿಮ್ಮ ಹತ್ರ ಇರೋದೀಗ ಸೆಲ್ಫಿಶ್ ಎನರ್ಜಿ. ಯಾಕೆ ಹೇಳಿ? ಒಂದು ಲೈಕು ಕೊಡ್ತಾಯಿಲ್ಲ ನೀವು. ಹಿಂದಿನ ಕಾಲದಲ್ಲಿ ಯಾವ ರೋಗನೂ ಇರಲಿಲ್ಲ. ಈಗ ನೋಡಿದೆ ನಮ್ಮ ಲೈಫ್ ಸ್ಟೈಲು ಯಾವ ರೀತಿ ಇದೆ ಅಂದರೆ ಅದ್ರ ತಕ್ಕಂಗೆ ನಮಗೆ ಥೈರಾಯ್ಡು, ಡಯಾಬಿಟೀಸು, ಕ್ಯಾನ್ಸರು, ದೊಡ್ಡ ದೊಡ್ಡ ರೋಗನೇ ಬರ್ತಾಯಿದ್ದಾವೆ. ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು. ಆಗ ಯಾವ ರೋಗ ರುಜಿನೂ ಹತ್ತಿರ ಬರಲ್ಲ, ಜೀವನವೂ ಬದಲಾಗುತ್ತೆ. How far will you go for your loved ones? ನಾವು ನಮ್ಮ ಪ್ರೀತಿ ಪಾತ್ರರಿಗೋಸ್ಕರ, ನಮ್ಮ ಕನಸಿಗೋಸ್ಕರ, ಗುರಿಗೋಸ್ಕರ ಎಷ್ಟು ದೂರ ನಡಿತೀವಿ? ನಾನು ಕೋಟ್ಯಾಧಿಪತಿ ಆಗಲಿಕ್ಕೆ ಏನೇನು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ರೆಡಿ ಇದ್ದೀನಿ, ಇದ್ರ ಮೇಲೆ ನಮ್ಮ ಸಕ್ಸಸ್ಸು, ನಾವು ಕೋಟ್ಯಾಧಿಪತಿ ಆಗ್ತೀವೋ ಇಲ್ವೋ ಅನ್ನೋದು ನಿರ್ಧಾರ ಆಗುತ್ತೆ.